ಥರ ಚಿಕ್ಕದಾಗಿ ಒಂದು ತೋಟ ಮಾಡ್ಕೊಳ್ಬೇಕು ನೀರಾವರಿ ಜಾಗದಲ್ಲಿ ಎನ್ನುವಂಥ ಮಾತನ್ನು ಹೇಳಿದ್ರಿ. ಇದು ನಿಮಗೋಸ್ಕರ ಅಂತ ಅನ್ಕೊಂತೀನಿ. ಇದು ರೆಡ್ ಸಾಯಿಲ್ ಇರುವಂಥ ಒಂದು ಇಪ್ಪತ್ತಾರು ಗುಂಟೆ ಕಾರ್ನರ್ ಪೀಸು. ಒಳ್ಳೆ ವ್ಯೂಸ್ ಇದೆ, ನೋಡ್ಬೋದು. ಮುಂದೆ ಕೆನಲ್ ಹೋಗುತ್ತೆ ಪಕ್ಕದಲ್ಲೇ, ಜೊತೆಗೆ ಊರಿದೆ, ಊರಿಂದ ಊರ ಪಕ್ಕದಲ್ಲೇ ಇದೆ. ಟ್ವೆಂಟಿ ಫೋರ್ ಅವರು ಬಸ್ ಓಡಾಡುವಂಥ ಜಾಗ ಇದು. ಮಳವಳ್ಳಿಯಿಂದ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ. ಜೊತೆಗೆ ಈ ಪ್ರಾಪರ್ಟಿಯಿಂದ ಹಿಂದೆ ಒಂದು ನೂರು ಮೀಟ್ರ್ನಲ್ಲೇ ಕಾವೇರಿ ರಿವರ್ ಇದೆ, ಕಾವೇರಿ ರಿವರ್ ಇದೆ, ಕಾವೇರಿ ನದಿ. ಆಸಕ್ತಿ ಇರೋರು ಸಂಪರ್ಕ ಮಾಡ್ಬೋದು. ಓನರ್ ಈ ಪ್ರಾಪರ್ಟಿ ಬಂದು ಗುಂಟೆಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳಿದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ರೋಡ್ ಕನೆಕ್ಟಿವಿಟಿ ತೋರಿಸ್ತೀನಿ. ಇದು ಅಲ್ಲಿ ಓಡಾಡ್ತಾ ಇದೆ ನೋಡಿ, ಅದೇ ತಾರ್ ರೋಡು. ಆ ತಾರ್ ರೋಡಿಂದ ಒಂದು ಇನ್ನೂರು ಮೀಟ್ರ್ ಬಂದರೆ ಈ ಕೆನಲ್ ರೋಡ್ನಲ್ಲಿ ಪ್ರಾಪರ್ಟಿಗೆ ನೇರವಾಗಿ ಬರುತ್ತೆ. ಗದ್ದೆನಾದರೂ ಮಾಡ್ಕೋಬೋದು, ತೋಟನಾದರೂ ಮಾಡ್ಕೋಬೋದು. ಆಸಕ್ತಿ ಇರೋರು ಸಂಪರ್ಕ ಮಾಡಿ. ನಮಸ್ಕಾರ.